25 ವರ್ಷದಿಂದ ನಾವು ಸೇರ್ಕೊಂಡು ನಾವು ಕುಮಾರಸ್ವಾಮಿ ಅವ್ರ ಮನೆತನದವ್ರಿಗೆ ಓಟ್ ಕೊಟ್ಟಿದ್ವಿ, ಹೌದಲ್ಲ? 25 ವರ್ಷದಿಂದ ಏನು ಮಾಡಿಲ್ಲ. ಹಂಗಾಗಿ ಈಗ ಏನಾಗುತ್ತೆ ಅಂದರೆ, ಈಗ ನಾನು ಹೇಳೋದು ಏನಂದರೆ, ದಯಮಾಡಿ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಮತ ಕೊಟ್ಟು ಸಿದ್ದರಾಮಯ್ಯನವ್ರ ಕೈ ಬಲಪಡಿಸ್ಬೇಕು. ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವ್ರ ಕೈ ಬಲಪಡಿಸೋದ್ರ ಮುಖಾಂತರ ತಮ್ಮ ಈ ಕಾರ್ಯಕ್ರಮಗಳು, ಈಗ BJP ಬರ್ತಾ ಇದೆ, BJP ಬಂದು ಏನು ಹೇಳ್ತಾ ಇದ್ದಾರೆ, ಗ್ಯಾರಂಟಿಯಿಂದ, ಗ್ಯಾರಂಟಿ ಸ್ಕೀಮ್ಗಳಿಂದ ಹೆಣ್ಮಕ್ಳು ಕೊಡ್ತಾ ಇರೋದ್ರಿಂದ ಹಾಳು ಮಾಡ್ಬಿಡ್ತಾ ಇದ್ದಾರೆ, ಹಾಳಾಗ್ಬಿಡ್ತಾ ಇದೆ ಅಂತ. ಯಾರು ಹಾಳಾಗ್ತಾ ಇಲ್ಲ, ನಿಮಗೆ ಬಡವ್ರಿಗೆ ತುಂಬ ಅನುಕೂಲ ಆಗ್ತಾ ಇದೆ, ಆಗ್ತಾ ಇದೆ ಇಲ್ಲ?
ವರ್ಷಕ್ಕೆ 22,000 ರೂಪಾಯಿ ಸಾಕಲ್ವ?
ಅಲ್ಲ, ಈ ಕರೆಂಟು 200 ಯೂನಿಟ್ ಈಗ ಇಲ್ಲಿರೋರು ಎಷ್ಟು ಜನ ಕಟ್ತಾ ಇದ್ದೀರಾ ಹೇಳಿ ಕರೆಂಟು?
ಯಾರು
ಅಲ್ವಾ? ಈಗ ಮುಂಚೆ ಎಷ್ಟು ಕಿತ್ಕೊಂಡು ಹೋಗೋರು, ಎಷ್ಟು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ
300 ರೂಪಾಯಿ ಮೇಲೆ ಬಂದ್ರೆ ಕಿತ್ತಾಕ್ಬಿಡೋರು.
ಅಲ್ವಾ? ಅದಕ್ಕೋಸ್ಕರ ಈಗ ತಾವು ಈಗ ಸರ್ಕಾರಕ್ಕೆ ನಾವು ಬರೋಕ್ ಮುಂಚೆ ನಮ್ಮ ಸರ್ಕಾರದವರು ಮಾತು ಕೊಟ್ಟಿದ್ರು, ಅಂದರೆ ನಾವು ಇವಾಗ ಅಧಿಕಾರಕ್ಕೆ ಬಂದರೆ ನಾವು ಈ ರೀತಿ ಸ್ಕೀಮ್ ಮಾಡ್ತೀವಿ ಅಂತ. ವಿರೋಧ ಪಕ್ಷದವರು ಆಗೋದಿಲ್ಲ, ಎಲ್ಲಿಂದ ತರ್ತಾರೆ ದುಡ್ಡು ಅಂದರು. ಆದರೂ ಕೂಡ ಸಿದ್ದರಾಮಯ್ಯನವರು ಇದನ್ನು ಮಾಡಿದ್ದಾರೆ, ಬಡವ್ರಿಗೆ ಅನುಕೂಲ ಆಗಲಿ ಅಂತ. ಆದರೆ ಈ ಬಾರಿ BJPಯವರು ಇದನ್ನೆಲ್ಲ ಮಾಡಿ ಯಾವ ಕಾರಣಕ್ಕೂ BJP ಅವರ ಬೇರೆ ಬೇರೆ ತಂತ್ರಗಳನ್ನ ಉಪಯೋಗಿಸಿ BJP vote ಹಾಕಿ ಅನ್ನೋದ್ರ ಮುಖಾಂತರ ಏನಾದರೂ BJP ಮತ್ತೆ ವೋಟ್ ಪಡ್ಕೊಂಡು ಬಂದರೆ ಈ ಸ್ಕೀಮ್ಗಳನ್ನೆಲ್ಲ ರದ್ದು ಮಾಡೋ ಅವಕಾಶ ಇದೆ. ಅದಕ್ಕೋಸ್ಕರ ದಯಮಾಡಿ ತಾವೆಲ್ಲ ಹೆಣ್ಮಕ್ಳೆಲ್ಲ ಒಂದಾಗಿ ಒಂದು ವಿಚಾರದಲ್ಲಿ
ನ್ಯೂಸಲ್ಲಿ ಸಿದ್ದರಾಮಣ್ಣವರೇ ಹೇಳ್ಬಿಟ್ರು ಕ್ಯಾನ್ಸಲ್ ಮಾಡ್ತಾರೆ ಅಂತ.
ಅಲ್ಲಲ್ಲ, ಹೌದು, ಅಲ್ಲಲ್ಲ, ಅವರು ಬಂದ್ರೆ ಬನ್ನಿ ಬನ್ನಿ ಕ್ಯಾನ್ಸಲ್ ಮಾಡೋ ಒಂದು.